ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ನಮ್ಮ ಮನೇಲಿ ತಿಂಡಿ ಎಲ್ಲ ತುಂಬ ಕಮ್ಮಿ ಮಾಡ್ತಾ ಇದ್ದಿದ್ದು. ಈ ಥರ ಗಂಜಿ ಊಟ ತಿನ್ಕೊಂಡೇ ಜಾಸ್ತಿ ಹೋಗ್ತಾ ಇದ್ವಿ ಸ್ಕೂಲ್ಗೆ. ಹಾಗೆಯೇ ಈ ಗಂಜಿ ಊಟ ತಿನ್ನಬೇಕಾದ್ರೆ ಮಾವಿನಕಾಯಿ ಮಿಡಿ ಇದ್ದರೆ ಅಂತೂ ಅಲ್ಟಿಮೇಟ್ ಕಾಂಬಿನೇಷನ್ನು. ಇವತ್ತು ನಾನು ಹುರುಳಿಕಾಳು ಹಾಗೂ ಕೆಂಪಕ್ಕಿ ಹಾಕಿ ಗಂಜಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು 5 ಕಪ್ ಆಗುವಷ್ಟು ನೀರನ್ನು ಕುದಿಯೋಕ್ಕೆ ಇಟ್ಕೊಳ್ಳಿ. ಈ ಕಡೆ 1/4 ಕಪ್ಪು ಹುರುಳಿಕಾಳನ್ನ ಕೆಂಪಗೆ ಹೀಗೆ ಹುರ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ನಂತರ ಕ್ಲೀನಾಗಿ ತೊಳೆದು ಕುದಿತಿರೋ ನೀರಿಗೆ ಹಾಕಿ ಹುರುಳಿಕಾಳು ಒಂದು ಅರ್ಧ ಬೆಂದ ಮೇಲೆ ಅದಕ್ಕೆ 3/4 ಕಪ್ ಆಗೋಷ್ಟು ಕೆಂಪಕ್ಕಿ ಕ್ಲೀನಾಗಿ ತೊಳೆದಿರೋದನ್ನು ಹಾಕಿ, ಅಕ್ಕಿ ಒಂದು ಅರ್ಧ ಬೆಂದ ಮೇಲೆ ಮತ್ತೆ ಇದಕ್ಕೆ 1 ಚಮಚ ಜೀರಿಗೆ ಕಾಳು, ಫ್ರೆಶ್ಶಾಗಿ ತುರಿದಿರೋಂಥ ತೆಂಗಿನಕಾಯಿ ತುರಿ 1/4 ಕಪ್ಪು ನೋಡಿಕೊಂಡು, ಹಾಗೆ 1 ಕಪ್ ನೀರು, ಉಪ್ಪು, 1 ಚಮಚ ಆಗೋಷ್ಟು ತುಪ್ಪನೂ ಹಾಕಿ ಅನ್ನ ಮೆತ್ತಗಾದ ಮೇಲೆ ಇದಕ್ಕೆ ಜೀರಿಗೆ ಹಾಗೂ ಸಾಸಿವೆ ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಂಡು.